ಗಂಟೆ ಮಾತಾಡ್ಬೋದು. ಕಾಯ್ತಾ ತಯಾರಿಲ್ಲ, ಈಗಾಗಲೇ ಟೈಮ್ ಆಗಿದೆ. ನೀವು ಇವ್ರನ್ನ ಈ ಸೇವೆಯನ್ನು ಪಡ್ಕೊಂಡು ನೀವು ಒಂದು ಉತ್ತಮರಾಗಲಿ, ಕಣ್ಣ ದೇವರು ನಿಮ್ಗೆ ದೃಷ್ಟಿ ಆರೋಗ್ಯ ಎಲ್ಲ ಕೊಡಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಇವ್ರಿಗೆ ಆಯುರ ಮುಖ್ಯವಾಗಿ ಇವ್ರಿಗೆ ಆಯುರ ಆರೋಗ್ಯ ದೇವರು ಕರುಣಿಸಲಿ ಅಂತೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟರೆ ಎಲ್ಲರಿಗೂ ವಂದಿಸಿ ನಾನು ಯಾಕೆ ಮಾತು.
ಸರ್,
ಹೇಳಿ ಹೇಳಿ ಹೇಳಿ.
ನಾವು ಹರಿಹರ ತಾಲೂಕಿನವರು.
ಹರಿಹರದವ್ರು. ಹಾಂ,
ನಮ್ಮ ಭಾಗಕ್ಕೆ ಯಾಕೆ ನೀವು ಒಂದು ಕ್ಯಾಂಪ್ ಕೊಡಬಾರ್ದು?
ಆಯ್ತು. ಇದು
ಈಗ ಅತಿ ಹೆಚ್ಚಾಗಿ ಇಲ್ಲಿ ಬರ್ತಾ ಇರೋರು ನಮ್ಮ ಹರಿಹರ ಭಾಗದಾರೆ, ದಾವಣಗೆರೆ ಜಿಲ್ಲೆ ಹರಿಹರ ಭಾಗದಾರೆ ಹೆಚ್ಚಾಗಿ.
ಹೌದು
ಇವತ್ತೇನಿಲ್ಲ ಅಂದ್ರೂ 60ರಿಂದ 70 ಜನ ನಮ್ಮೂರಿಂದ ಬಂದರು.
ಹೌದು, ಭಾಳ ದೂರದಿಂದ ಬಂದಿದ್ದಾರೆ.
ಒಂದೇ ಊರಿಂದ ಚಿಗಳಿ ಅಂತ ಒಂದು ಗ್ರಾಮದಿಂದ ಒಂದೇ ಊರಿಂದ 50ರಿಂದ 60 ಜನ ಬಂದರು.
ಹಾಂ, ಈಗ ನಾನು ನಿಮ್ಮ ಹೆಸರು ಏನಂದ್ರೆ, ನಿಮ್ಮ ಹೆಸರು ಏನಂದ್ರೆ?
ನಮ್ಮ ಭಾಗಕ್ಕೆ ಯಾಕೆ ಒಂದು ಕ್ಯಾಂಪ್ ಕೊಡಬಾರ್ದು ಅಂತ. ರುದ್ರಗೌಡ ಚಿಗಳಿ.
ಗೌಡ್ರು, ರುದ್ರಗೌಡ್ರೆ, ನಾನು ನಿಮ್ಮಲ್ಲಿ ಏನು ಬೇಡ್ಕೋತೀನಿ ಅಂದ್ರೆ, ಯಾವ ಊರಿಗೆ ಇದನ್ನ ಮಾಡಬೇಕಾಗಿತ್ತಲ್ರಿ, ನಮಗೀಗಾಗಲೇ ಸಿಕ್ಕಾಪಟ್ಟಿ ಒತ್ತಡ ಇದೆ. 5 ರಾಜ್ಯದಾಗ ನಾವು 250 ಮಂದಿ ಕರ್ಕೊಂಡಿವಲ್ಲ, ಪ್ರತಿ ನಮಗೇನಂದ್ರೆ ನಾವು ಕನಿಷ್ಠ 50 ಕಿಲೋಮೀಟರ್ ದೂರದಿಂದ ಅಂತ ಮಾಡಕ್ಕಾದ್ರೆ ಸಹಿತ ಆಗೋಲ್ದಾಗೈತಿ. ನಿಮ್ಮ ಮಾತು ನಾನು ನಡ್ಸ್ಲಾಕ್ ಪ್ರಯತ್ನ ಮಾಡ್ತೀನಿ. ಆದ್ರೆ ನಮ್ಮ ನಿಯಮ ಏನಂದ್ರೆ ಇದರಿಂದ ಲಾಭ ಏನೂ ಇಲ್ಲ. ಈ ಆಡೋರವರ ಏನದರಲ್ಲ, ಇಂಥ ಜನ ಬೇಕೇನಂದ್ರೆ ಈಗ ನಮ್ಮ ಲೋಕೇಶಪ್ಪ ಸರ್ ಹೇಳಿದ್ರಲ್ಲ, ಇದು ಲಾಭ ಇಲ್ಲದ ಉದ್ಯೋಗ. ಯಾಕಂದ್ರೆ ಜನರಿಗೆ ಲಾಭ ಆಗ್ಲಿ ಅಂತ ಮಾಡ್ತಿರ್ತೀವಿ. ಇದ್ರಾಗ ಯಾರು ಪ್ರಚಾರದವರು, ಅಧಿಕಾರದವರು, ರಾಜಕೀಯ ಮಾಡೋರು ಇಂಥವ್ರು ಇರಬಾರ್ದು. ನಾವು ಇದೊಂದು ನಮೂನಿ ಎಂಥ ಕಾರ್ಯಕ್ರಮ ಅಂದ್ರೆ, ನಿಮ್ಮಲ್ಲಿ ಒಂದು ಜಾಗೆ, ಒಳ್ಳೆ ಜಾಗೆ, ಏನು ಬೇಡಪ್ಪ ಅಂತ ಸೇವೆ ಮಾಡೋ 15-20 ಜನ ಮಾತಾಡಕ್ ಒಂದು ಮೈಕು, ಬಂದ್ ಹೋಗಾರಿಗೆ ಒಂದಿಷ್ಟು ನೀರಿನ ವ್ಯವಸ್ಥೆ ಮಾಡಿದ್ರೆ ಆ ಊರಿನ ಎಲ್ಲ ಹಿರಿಯರು ಬರ್ಬೇಕಿಲ್ಲಿ, ಬಂದು ನೋಡ್ಕೋಬೇಕು 2-3 ಸಲ ಈ ವ್ಯವಸ್ಥೆ. ಇದು ಹೆಂಗೈತೆ ಅಂದ್ರೆ ನೋಡಕ್ ಚಂದ ಐತ್ರಿ, ನಗ ಹೊತ್ತ ಮೇಲೆ ಹೇಳಿದ್ ಕಷ್ಟ ಐತಿ ಇದನ್ನ. ಅದಕ್ಕಾಗಿ ನೀವೆಲ್ಲರೂ ಒಮ್ಮೆ ವಿಚಾರ ಮಾಡ್ರಿ. ನೀವ್ ಹೇಳ್ದಂಗೆ ಮಾಡೋನ್ ಗೌಡ್ರೆ, ಸ್ವಲ್ಪ ಸಮಯ ಹಿಡಿತೈತಿ, ಖಂಡಿತ ಮಾಡಿಕೊಡೋಣ. ನಮ್ಮ ಆಸೆನೂ ಕೂಡ ಏನಂದ್ರೆ ಇದು ಪ್ರತಿ ಜನರಿಗೆ ಮುಟ್ಟಬೇಕು, ಪ್ರತಿ ಮನೆಗೆ ಮುಟ್ಟಬೇಕಂತೇಳಿ ಸರ್ಕಾರದ ಗಮನನ ಸೆಳೆದೀವಿ. ನಿಮ್ಗೊಂದು ವಿಷಯ ಗೊತ್ತಿರ್ಲಿ, ಈ ವರದಶ್ರೀ ಫೌಂಡೇಶನ್ ಐತಲ್ಲ, ಯಾವುದೇ ಫೇಸ್ಬುಕ್, ಟಿವಿ ಏನಂತಿರ್ಲಿ, ನೀವು ವೆಬ್ಸೈಟ್ ಗಿಬ್ಸೈಟ್ ನಮ್ದು ಏನೂ ಇಲ್ಲ. ಆದ್ರ ಒಂದು ವರ್ಷ ತಿಂಗಳಿಗೆ 1.5 ಲಕ್ಷ ಜನ ಎದುರಿಗೆ ನಿಂದಿರುವಂತ ಏಕೈಕ ಸಂಸ್ಥೆ ವರದಶ್ರೀ. ಇದರ ಕಾರ್ಯ ಮೊನ್ನೆ ಕೇಂದ್ರ ರಾಜ್ಯ ಸರ್ಕಾರದ ಮಂತ್ರಿ ಬರ್ತಾ ಇದ್ದಾರೆ ನಮ್ಮ ಸಂಸ್ಥೆ ಭೇಟಿ ಕೊಡ್ಲಿಕ್ಕೆ. ಅದಕ್ಕಂದ್ರೆ ನಾವು ಮಾಡೋ ಕಾರ್ಯವನ್ನ ಸರ್ಕಾರ ಮಾಡಕ್ ಸಾಧ್ಯ ಐತೆ ಅಂತ ಮಾಡಕ್ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರದಿಂದ ಎಲ್ಲ ಊರಿಗೆ ಮಣಿ ಮುಟ್ಟಿಸುವಂತದ್ದು ಮಾಡೋಣ. ನಿಮ್ ಕಳಕಳಿಗೆ ಧನ್ಯವಾದ. ನನ್ನ ಪ್ರೀತಿ ಗುರುಗಳು ಲೋಕೇಶಪ್ಪ ಸರ್ ನಮಗೆ ಕೊಟ್ಟಿರುವಂತ ಆಶೀರ್ವಾದಕ್ಕೆ ಚಿರಋಣಿ ಸರ್. ನಿಮ್ಮೆಲ್ಲರ ಆಶೀರ್ವಾದ ಮಾರ್ಗದರ್ಶನ ನಮ್ಗೆ ಕೂಡಿದ್ರೆ ನಾವು ಇನ್ನೂ ಇದನ್ನು ದೊಡ್ಡ ಕೆಲಸ ಮಾಡ್ತೀವಿ. ಇದರ ಶ್ರೇಯಸ್ಸು ಸಿದ್ದೇಶ್ವರ ಅಜ್ಜಾರ್ಗೆ, ಕನೇರಿ ಮಠದ ಅಜ್ಜಾರ್ಗೆ, ಸೇವಾ ಮಾಡೋರಿಗೆ ಹೋಗ್ಲಿ, ಪುಣ್ಯ ನಿಮ್ಗೆ ತಟ್ಲಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ.
ಇನ್ನೊಂದು ಪ್ರಶ್ನೆ ಐತೆ ಕೇಳೋದು.
ಈಗ ಔಷಧ ಹಾಕ್ಲಿ, ನಾವು ಮಾತಾಡ್ತಾ ಹೋಗ್ತೀವಿ. ಹೇಳಿ, ಔಷಧ ಸ್ಟಾರ್ಟ್ ಮಾಡ್ರಿ. ನೀವು ಯಾರು ಮಾತಾಡ್ಬೇಡ್ರಿ, ಯವ್ವ. ಮಾತಾಡ್ದಂಗಿದ್ದಾಗ ಒಂದ್ ತೊಲಿ ಬಂಗಾರ ಕೊಡ್ತಾರ. ಹೇಳ್ರಿ ಹೇಳಿ ಹೇಳ್ರಿ.
ಈಗ ಹೇಳಿದ್ರಲ್ಲ, ಅದೇ ತರ ನಮ್ಮೂರಿನಲ್ಲಿ ಚಿಕ್ಕ ವಯಸ್ಸಿನ ಹುಡುಗ, ಒಂದು 30, 32, 35 ವರ್ಷ ಇರ್ಬೋದು.
ಹಾ
ಅವನಿಗೆ ಈ ವಯಸ್ಸಿಗೆ ಕಣ್ಣು ಕಾಣ್ತಾ ಇಲ್ಲ. ಅವನಿಗೆ ಏನಾದ್ರು ಇದೇ ತರ
ನೀವೇನ್ ಮಾಡ್ರಿ, ಯಾರಿಗೆ ನೀವು ತೋರಿಸ್ಬೇಕಂತ ಮಾಡಿರಲ್ಲ, ನಮ್ಮ ಹತ್ರ ಕರ್ಕೊಂಡ್ ಬರ್ರಿ. ನಿಮ್ಗೆ ಗೊತ್ತಿರ್ಲಿ, ಇದೇನು ದೊಡ್ಡ ವಿದ್ಯೆ ಅಲ್ಲ. ಆಯುರ್ವೇದ ಏನ್ ಹೇಳ್ತದಂದ್ರ, ನಿಮ್ ಚರ್ಮ ನೋಡಿದ್ರೆ ನಾವ್ ಹೇಳ್ತೀವಿ, ನಿಮ್ ದೇಹದಾಗ ಇಲ್ಲಿ ಐತ್ ನೋಡ್ರಿ, ಈ ಹುಲಿ ಐತಲ್ಲ, ಇದು ಕೊಟ್ಟ ರೋಗ ಯಾವ್ದು ಬರಂಗಿಲ್ಲ. ಈ ನಾವು ನೋಡಿಬಿಟ್ರೆ ಹೇಳ್ತೀವಿ, ಈಗ ಇವ್ರಿಗೆ ಐತಲ್ಲ, ಇವ್ರಿಗೆ ಸುಖ ಹೆಚ್ಚೈತಿ. ಈಗ ನಿಮ್ಮನ್ನ ನೋಡೇ ನಾ ಹೇಳ್ಬಿಡ್ತೇನೆ ಯಾರಿಗೆ ಏನ್ ಕಾಯಿಲೆ ಐತೆ ಅಂತ. ನಿಮ್ಮ ನೋಡಿದ್ರೆ ನಾ ಹೇಳ್ಬಿಡ್ತೀನಿ ಏನಂತ ಹೇಳಕ್ ಸಾಧ್ಯ ಐತಿ. ಧನ್ಯವಾದ, ಒಳ್ಳೇದಾಗಲಿ. ಈಗ ಅವ್ರನ್ನ ಒಳಗ್ ಬಿಟ್ರೆ ಜಗ ಸಾಲುದಿಲ್ಲ, ಹೌದಲ್ರಿ? ಅವ್ರು ಎದುರಿಗೆ ನಿಂತಾರೆ ಹೋಗಾಕ. ಒಳಗ್ ತಗೊಳ್ರಿ, ಗದ್ದಲ ಮಾಡ್ಲಾರ್ದ ತಗೊಳ್ರಿ, ಗದ್ದಲ ಮಾಡಿಸ್ಬೇಡ್ರಿ. ನೀವ್ ಎದ್ದು ಹೋಗ್ಬೇಡ್ರಿಪ್ಪ ಯಾರು ಒಂದ್ ಸ್ವಲ್ಪ ಹೊತ್ತು ಔಷಧ ಹಾಕೊಂಡ. ಅಲ್ಲೇ ಬರ್ರಿ, ಹಿಂದೆ ಬರ್ರಿ, ಸ್ವಲ್ಪ ನೀವು ಸರ್ದ್ ಬಿಡ್ರಿ, ಒಳಗ್ ಸರ್ದ್ ಬಿಡ್ರಿ ಎಲ್ಲಾರು. ಇಲ್ಲಿ ನೋಡ್ರಿ, ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ಏನಪ್ಪಾ ಅಂದ್ರ, ಈ ಕಣ್ಣಿನ ಔಷಧ ಹಾಕೋತೀರಲ್ಲ, ಒಂದ್ ನಿಮಿಷ ತಡಿ. ಯಾರು ಕಣ್ಣಿನ ಔಷಧ ಹಾಕೋತೀರಿ, ದೌಡ್ ಆರಾಮಾಗೋದು ಒಂದ್ ಪದ್ಧತಿ ಐತಿ, ಲೇಟ್ ಆಗಿ ಆರಾಮಾಗೋದು ಒಂದ್ ಪದ್ಧತಿ ಐತಿ. ಯಾವ್ದು ಹೇಳಿ? ದೌಡ್ ಆರಾಮಾಗೋದು ಹೇಳಿ, ಲೇಟ್ ಆಗಿ ಆರಾಮಾಗೋದು ಹೇಳಿ. ನೀವು ದೌಡ್ ಅಂತೀರಿ, ಅವ್ರು ಲೇಟ್ ಆಗಿ ಅಂತಾರ. ಯಾರಿಗೆ ಲೇಟ್ ಆಗಿ ಆರಾಮಾಕೈತಿ ಅಂದ್ರ, ಕಣ್ಣಿನ ಹನಿ ಹಾಕೊಂಡ್ ಕೂಡಲೇ ನೀವೇನ್ ಮಾಡ್ತೀರಿ, ಮಕ್ಕ ಹಿಂಗ್ ಮಾಡ್ಬಿಡ್ತೀರಿ. 4ನೇ ಒಳಗ್ ಹೋಗತಿ, 12ನೇ ಹೊರಗ್ ಹೋಗತಿ, ಲೇಟ್ ಆಗಿ ಆರಾಮ ಆಕೈತಿ. ಔಷಧ ಹಾಕೊಳ್ಬೇಕಾದ್ರೆ ಏನ್ ಮಾಡ್ರಿ, ನೀವು ಗೋಣ್ಣ ಹಿಂದ್ ಹಿಡ್ಕೊಳ್ರಿ, ಒಂದ್ 2 ನಿಮಿಷ ಗೋಣ್ ಮುಂದ್ ತರಬೇಡ್ರಿ. ಕಣ್ಣಾಗ ಅಮೃತ ಹಾಕಿದ ಕೂಡಲೇ ಒಂದ್ 4-5 ಸಲ ಕಣ್ ತೆಗೆದು ಮುಚ್ಚುದು ಮಾಡ್ರಿ. 4-5 ಸಲ ಆದ್ಮೇಲೆ ಕಣ್ ಮುಚ್ಚಿಬಿಡ್ರಿ. ಮುಚ್ಚಿ ಗೋಣ್ ಹಿಂದೆ ಇರ್ಲಿ, ಒಂದ್ 40-50 ಸೆಕೆಂಡ್ ಕಣ್ಣು ಮುಚ್ಕೊಂಡಿದ್ ಬಿಡ್ರಿ. ನಿಮ್ ತಲೆಗೆಲ್ಲ ರಸ ಅಡ್ಡಾಡಿ ಗಂಟ್ಲಕ್ಕೆ ಹಿಡಿದಿದ್ದು ಗೊತ್ತಾಕೈತಿ ಕೆಲವರಿಗೆ. ಅವಾಗ ನೀವು ಗೋಣ್ ಅಲ್ಲೇ ಇರ್ಬೇಕು, ಕಣ್ಣ.